Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಮೈಸೂರು ರೋಡಲ್ಲಿ ಯಾವುದಾದ್ರೂ ಇದ್ರೆ ಹೇಳಿ ಮೇಡಮ್ ಅಂತೇಳಿ. ಹಾಗಾಗಿ ಮೈಸೂರು ರೋಡಲ್ಲಿರೋ ದೇವಗಿರಿ ಹತ್ರ ಸರ್ವೆ ನಂಬರ್ ಅರವತ್ತೆಂಟರಲ್ಲಿ ಈ ಪ್ರಾಜೆಕ್ಟ್ ಬರುತ್ತೆ, R G S C ಎಂದು. ಲೊಕೇಶನ್ನ ನಾನು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮೇನ್ ಡೋರ್, ಮೇನ್ ಗೇಟ್ ಇದು. ಮೇನ್ ಗೇಟಲ್ಲಿ ನೋಡ್ಬೋದು, ಒಂದು ಲಕ್ಷ ಬಹುಮಾಡಿ ಬೆಂಗಳೂರು ವಸತಿ ಯೋಜನೆ ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ. ಇದರಲ್ಲೇ ಸರ್ವೆ ನಂಬರು ಮತ್ತೆ ಏರಿಯಾ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಎರಡು ಎಕರೆ ಜಾಗದಲ್ಲಿ ಮಾಡಿರೋದು ಇದು. ಮುಂದ್ಗಡೆ ಎಂಟ್ರೆನ್ಸ್ ಇದು. ಓದಕ್ ತುಂಬಾ ಅಂದ್ರೆ ತುಂಬಾ ಮಳೆ ಬರ್ತಾ ಇತ್ತು, ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡ್ಲಿಕ್ಕೂ ಆಗಿಲ್ಲ. ನೋಡ್ತಾ ಇರ್ಬೋದು, ಇಲ್ಲಿ ಪಾರ್ಕಿಂಗ್ ಏರಿಯಾ, ಸೆಕ್ಯೂರಿಟಿ ರೂಮು. ಇದು gated community, full compound wall ಇದೆ. ಸೇಫ್ಟಿಗಂತೂ ಏನು ಮೋಸ ಇಲ್ಲ, ತುಂಬಾ ಚೆನ್ನಾಗಿದೆ. ಈ ಎರಡು ಬಿಲ್ಡಿಂಗು ಈ ತರ ಬೋರ್ಡ್ ಹಾಕಿದ್ದಾರೆ, ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಹೇಳಿ. ಎ ಬ್ಲಾಕ್ ಮತ್ತೆ ಬಿ ಬ್ಲಾಕ್ ಎರಡು ಬ್ಲಾಕ್ ಇದೆ. ಎ ಬ್ಲಾಕ್ ಈಗ ಆಲ್ರೆಡಿ ಬಂದಿದ್ದಾರೆ, ಬಿ ಬ್ಲಾಕ್ ಇನ್ನ ವರ್ಕ್ ನಡೀತಾ ಇದೆ. ಬನ್ನಿ, ಒಳಗಡೆ ಯಾವ ತರ ಇದೆ ಅಂತ ಹೇಳಿ ತೋರಿಸ್ತೀನಿ. ಲಿಫ್ಟ್ ಕೂಡ ಇದೆ, ಬನ್ನಿ ಹೋಗೋಣ ಹೊರಗಡೆ. ನೋಡ್ತಾ ಇರ್ಬೋದು, ಇದು ಹದಿನಾಲ್ಕು ಫ್ಲೋರ್ ಇರೋದ್ರಿಂದ ಲಿಫ್ಟ್ ಕೂಡ ಆಡ್ ಮಾಡಿದ್ದಾರೆ. ಯಾಕಂದ್ರೆ ಬೇರೆ ನಾನು ತೋರಿಸಿರೋ ಸುಮಾರು ಲೇಔಟ್ ಅಲ್ಲಿ ನಾಲ್ಕು ಫ್ಲೋರ್, ಐದು ಫ್ಲೋರ್ ಇರೋದ್ರಿಂದ ಅದಕ್ಕೆ ಯಾವ್ದಕ್ಕೂ ಲಿಫ್ಟ್ ಹಾಕಿಲ್ಲ. ಕೆಂಚನಪುರ ಮತ್ತೆ ಮುದ್ದಯ್ಯನಪಾಳ್ಯ ಬಿಟ್ರೆ ಬೇರೆ ಯಾವ್ದಕ್ಕೂ ಲಿಫ್ಟ್ ಹಾಕಿಲ್ಲ. ಇದಕ್ಕೆ ಹದಿನಾಲ್ಕು ಫ್ಲೋರ್ ಇದ್ರಿಂದ ಲಿಫ್ಟ್ ಹಾಕಿದ್ದಾರೆ. ಬನ್ನಿ, ಒಳಗಡೆ ತೋರಿಸ್ತೀನಿ ಯಾವ ತರ ಇದೆ ಅಂತ.
ಹಾಯ್, ಬನ್ನಿ, ನಾನು ಇವಾಗ ಇದು ಯಾವ ತರ ಇದೆ ಮನೆ ಅಂತ ತೋರಿಸ್ತೀನಿ. ಸೇಮ್ ಎಲ್ಲ ಆಸ್ ಯೂಶುವಲ್ ಒಂದೇ ತರ ಇರೋದು. ಆ, ನೋಡ್ತಾ ಇರ್ಬೋದು, ಇದು ಡೋರು, ಮೈನ್ ಡೋರು, ಹಾಲು. ವೆಂಟಿಲೇಷನ್ ಅಂತ ಎರಡು ವಿಂಡೋ ಇಟ್ಟಿದ್ದಾರೆ. ಯಾವುದೇ ಇದ್ರಲ್ಲಾದ್ರೂ ಅಷ್ಟೇ, ವೆಂಟಿಲೇಷನ್ ತುಂಬಾ ಚೆನ್ನಾಗಿದೆ ವೆಂಟಿಲೇಷನ್ಗೆ. ಮತ್ತೆ ಇದು ಕಿಚನ್. ಕಿಚನ್ ಒಂದ್ ಸ್ಲ್ಯಾಬು ಮತ್ತೆ ಸ್ಟೋರೇಜ್, ಒಂದ್ ಸ್ವಿಚ್ ಬೋರ್ಡ್ ಕೊಟ್ಟಿದ್ದಾರೆ. ಆಲ್ರೆಡಿ ಎಲ್ಲ ವರ್ಕ್ ಎಲ್ಲ ಆಗೋಗಿದೆ. ಮತ್ತೆ ವಾಟರ್ ಪಾಯಿಂಟ್. ಇದು ವಾಷಿಂಗ್ ಮಿಷಿನ್ ಇಡ್ಲಿಕ್ಕೆ ಅಂತ ಹೇಳಿ ಪ್ಯಾಸೇಜ್ ಮಾಡಿದ್ದಾರೆ. ಇದ್ರಲ್ಲೂ ಅಷ್ಟೇ ವೆಂಟಿಲೇಷನ್ ಇಟ್ಟಿದ್ದಾರೆ. ಮತ್ತೆ ಇಲ್ಲೊಂದು ನಲ್ಲಿ ಕೂಡ ಇದೆ, ನೋಡ್ತಾ ಇರ್ಬೋದು. ಇದು ನಲ್ಲಿ ಇದೆ. ಇಲ್ಲೊಂದು ಸ್ವಿಚ್ ಹಾಕಿದ್ದಾರೆ, ವಾಷಿಂಗ್ ಮಿಷಿನ್ ಇಡ್ಲಿಕ್ಕೆ ಅಥವಾ ಪಾತ್ರೆ ತೊಳಿಲಿಕ್ಕೆ ಏನಕ್ಕಾದ್ರೂ ಆಗುತ್ತೆ ಅಂತ. ಇದೊಂದು ಚಿಕ್ಕ ಪ್ಯಾಸೇಜ್ ತರ ಬಿಟ್ಟಿದ್ದಾರೆ. ಆ ಬಚ್ಚಲ ಮನೆ. ಇದಕ್ಕೆ ನಾನು ಹೇಳ್ದಂಗೆ ಇದು ಪ್ಲಾಸ್ಟಿಕ್ ಡೋರು. ಮತ್ತೆ ಸೇಮ್ ಒಂದ್ ಹ್ಯಾಂಡ್ ವಾಶ್ ಹಾಕಿದ್ದಾರೆ. ಮತ್ತೆ ಒಂದ್ ನಲ್ಲಿ. ಇದು ಟಾಯ್ಲೆಟ್.
ಟಾಯ್ಲೆಟ್ ನೋಡಿ, ಇದು ರೂಮು. ನಾವು ಕಾಟ್ ಹಾಕೊಂಡು ಒಂದು ಸ್ಟೋರೇಜ್ ಮಾಡ್ಕೋಬಹುದು. ಇಲ್ಲೆಲ್ಲ ಬೇಕಾದ್ರೆ ಸ್ಟೋರೇಜ್, ಇಂಟೀರಿಯರ್ ವರ್ಕ್ ಮಾಡಿಸ್ಕೋಬಹುದು. ಇಷ್ಟೇ ಇರೋದು. ಟೋಟಲ್ ನಿಮ್ಗೆ.
ಆ ಇದು ಕೆಳಗಡೆ ಗ್ರೌಂಡ್ ಫ್ಲೋರ್ ಅಲ್ಲಿ ಪಾರ್ಕಿಂಗು. ಪಾರ್ಕಿಂಗ್ ಕೇಳ್ಬೋದು ನೀವು, ಇಷ್ಟೇ ಎಷ್ಟು ಜಾಗ ಸಾಕಾಗುತ್ತೆ ಮೇಡಮ್ ಫೋರ್ ವೀಲರ್ ಟೂ ವೀಲರ್ಗೆಲ್ಲ ಅಂತ. ಇಲ್ಲ, ಇದು ಸ್ವಲ್ಪ ಜಾಗ ಇರೋದು ಇಲ್ಲಿ. ಈ ಕಡೆ ನೋಡ್ತಿದ್ದೀರಲ್ಲ, ಇಲ್ಲಿ ತುಂಬಾ ಜಾಗ ಇದೆ. ಇಲ್ಲಿ ವೆಹಿಕಲ್ ನ ಪಾರ್ಕ್ ಮಾಡ್ಕೋಬಹುದು, ತುಂಬಾ ಜಾಗ ಇದೆ. ಅಲ್ಲಿ ಚಿಕ್ಕದಾಗೊಂದು ಲೇಔಟ್ ಕಾಣಿಸ್ತಿದೆಯಲ್ಲ, ಅದೂನು ನೋಡ್ತಾ ಇರ್ಬೋದು ಇಲ್ಲಿ. ಇದೂನು ಅಷ್ಟೇನೆ. ಆ ಇದು R G S L ನೂರ ಇಪ್ಪತ್ ಮನೆ ಏನೋ ಇದೆಯಂತೆ. ಆ ಬಟ್ ನಿಮ್ಗೆ ನಾನು ತುಂಬಾ ಜನ ಕೇಳಿದೀನಿ, ಇದನ್ನ ಯಾರನ್ನು ನಂಬಿ ನೀವು ದುಡ್ಡು ಹಾಕಿ ಮೋಸ ಹೋಗ್ಬೇಡಿ, ನೀವೇ ಡೈರೆಕ್ಟ್ ಆಗಿ ಕಾವೇರಿ ಭವನ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿ ಅಂತ ಹೇಳಿ. ಆ ನೋಡ್ತಾ ಇರ್ಬೋದು, ಇದು ಅಂಗಡಿ ಮನೆಗಳು ಅಲ್ಲೇ ಲೇಔಟ್ ಅಲ್ಲಿ ಇರೋರ್ಗೆ ಅಂತ ಹೇಳಿ ಮಾಡಿದ್ದಾರೆ. ಇದನ್ನು ಕೂಡ ಹರಾಜ್ ಹಾಕ್ತಾರಂತೆ ಎಲ್ಲ ಮುಗಿದ್ಮೇಲೆ. ಅವಾಗ ನೀವು ಬಿಡ್ ಮಾಡಿ ತಗೊಂಡು ಇಲ್ಲಿ ಕಮರ್ಷಿಯಲ್ ಸ್ಪೇಸ್ ಅಲ್ಲಿ ಏನಾದ್ರೂ ಮಾಡ್ಕೋಬಹುದು, ತರಕಾರಿ ದಿನಸಿ ಅಂಗಡಿ ಈ ತರ ಅಲ್ಲೇ ಏನಾದ್ರೂ ಸಿಗೋ ತರ ಮಾಡ್ಬೇಕಂತೆ ಅಲ್ಲಿ. ಹಾಗಾಗಿ ಇಲ್ಲಿ ಅಂಗಡಿಗಳನ್ನ ಹಾಗೆ ಬಿಟ್ಟಿದ್ದಾರೆ. ಆ ಇನ್ನೊಂದೇನಪ್ಪಾ ಅಂದ್ರೆ, ಇದು ನನ್ನ ಯೂಟ್ಯೂಬ್ ಚಾನಲ್ ನ ನೋಡ್ಕೊಂಡು ಯಾರೋ ಒಬ್ರು ಅಲ್ಲಿಗೆ ನೋಡ್ಲಿಕ್ಕೆ ಅಂತ ಬಂದಿದ್ರು ಲೇಔಟ್ ನ. ಅವ್ರನ್ನ ಕೂಡ ನಾನು ಮಾತಾಡ್ಸಿದೀನಿ, ಯಾವ ತರ ಇತ್ತು ಅವ್ರ ಎಕ್ಸ್ಪೀರಿಯನ್ಸ್ ಏನು ಅಂತೇಳಿ. ಅವರು ಈಗ ಒಂದ್ ಮಂತ್ ಅಲ್ಲಿ ಅವರು ದುಡ್ಡನ್ನ ಪೇ ಮಾಡಿದಾರಂತೆ. ಆ ಯಾವ ತರ ಮಾಡಿದ್ರು ಏನು ಅಂತೇಳಿ ನಾನು ಮಾತಾಡಿಸ್ತೀನಿ ಬನ್ನಿ ಅವ್ರನ್ನ. ಪಾಪ ಅವ್ರುನು ಮಾತಾಡಕ್ಕೆ ಸ್ವಲ್ಪ ಹೆದರ್ಕೊಂಡ್ರು, ನಾನು ಇಲ್ಲಿ ಚಾನಲ್ ನೋಡ್ಕೊಂಡೆ ಬಂದಿರೋದು ಅಂತ ಹೇಳಿದ್ರು ಪಾಪ. ಹಾಗಾಗಿ ಅವರು ಅವ್ರ ಮಿಸ್ಸಸ್ಸು ನೋಡ್ಲಿಕ್ಕೆ ಅಂತ ಬಂದಿದ್ರು. ಹಾಗಾಗಿ ಅವರನ್ನು ಕೂಡ ಮಾತಾಡ್ಸಿದೀನಿ. ಅವರು ಕಾವೇರಿ ಬ್ಯಾಂಕ್ ಡೈರೆಕ್ಟ್ ಆಗಿ ಹೋಗಿ ಅವ್ರ ಅಪ್ಲಿಕೇಶನ್ ಹಾಕಿರೋದು. ಬನ್ನಿ ಅವ್ರನ್ನ ಮಾತಾಡಿಸ್ತೀನಿ.
ಬಂದ್ರಿ ನೀವು ನೋಡ್ಕ ಇದು ಚಾನಲ್ ನೋಡ್ಕೊಂಡ್ ಬಂದ್ರ ಹಂಗೆ ಬಂದ್ರ? ಚಾನಲ್ ನೋಡ್ಕೊಂಡ್.
ಅಮ್ಮ, ಚಾನಲ್ ನೋಡ್ಕೊಂಡೇ ಬಂದೆ ಅಮ್ಮ.
ಹಾ.
ಬಂದೆ, ಅದೇ ಈ ಥರ ಖಾಲಿ ಇದೆ ಅಂತ ಹೇಳಿದ್ರು, ಅದಕ್ಕೆ ನೋಡೋಕ್ಕೆ ಅಂತಾನೆ ಬಂದಿದ್ದೀನಿ. ನಾನು ಅಪ್ಲಿಕೇಶನ್ ಹಾಕಿದ್ದೆ ಫಸ್ಟು, ಸ್ಟಾರ್ಟಿಂಗಲ್ಲೇ ಅಪ್ಲಿಕೇಶನ್ ಹಾಕಿದೆ.
ಹ್ಮ್.
ಐವತ್ತು ಸಾವಿರ ಅಮೌಂಟ್ ಕಟ್ಟಿದೆ. ಇವಾಗ ಇವಾಗ ಒಂದು ಒಂದು ತಿಂಗಳಿಂದ ಅಮೌಂಟ್ ಕಟ್ಟಿದ್ದೀನಿ. ಅದಕ್ಕೆ ನೋಡ್ಕೊಂಬನ್ನಿ, ನೋಡ್ಕೊಂಬಂದು ನಿಮಗೆ ಯಾವ ಬ್ಲಾಕ್ ನಿಮಗೆ ಎಲ್ಲಿ ಸೆಟ್ ಇಷ್ಟ ಆಗುತ್ತೋ ಅಲ್ಲಿ ನೀವು ಮನೆ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಇಷ್ಟ ಆಗುತ್ತೆ ಅಲ್ಲಿ ಮಾಡ್ಕೊಂಡು. ಹ್ಮ್.
ಅದಕ್ಕೋಸ್ಕರ ಬಂದು ನಾನು ನೋಡ್ತಾ ಇದ್ದೀನಿ. ಎಲ್ಲ ಐವತ್ತು ಸಾವಿರ ಕಟ್ಟಿದ್ವಿ ಅಮ್ಮ.
ಎಷ್ಟ್ ಕಟ್ಟಿದ್ರಿ ಅಣ್ಣ? ಎಲ್ಲಿ ಕಟ್ಟಿದ್ದು?
ಆ, ಕಾ- ಕಾವೇರಿ ಭವನ ಹತ್ರ ಒಂದು ಬ್ಯಾಂಕ್ ಇದೆ, ಬ್ಯಾಂಕ್ ಹತ್ರ ಅಮೌಂಟ್ ಕಟ್ಟಿದ್ದೀನಿ.
ಕಾವೇರಿ ಭವನ. ಹಾ ಹಾ ಹಾ.
ಅಮೌಂಟ್ ಕಟ್ಟಿ ನಾನು ಬಂದಿದ್ದು.
ನೀವು ಬೇರೆಯವ್ರಿಗೆಲ್ಲ ಏನ್ ಹೇಳಕ್ ಕೇಳ್ತೀರಾ? ಅದೇ ಈ ತರ ಕಟ್ಬೋದಾ ಹಂಗೆ ಹಿಂಗೆ ಅಂತ ಕೇಳ್ತಾರಲ್ಲ.
ಹಾಂ, ಕಟ್ಬೋದು, ತೊಂದರೆ ಏನಿಲ್ಲ. ನಿಮ್ಗೇನು ದುಡ್ಡಿಗೇನು ಮೋಸ ಆಗಲ್ಲ. ಆಮೇಲಿಂದ ನೀವು ಆ, ಕಟ್ಟಾದ್ಮೇಲೆ ಅವರು ಅಪ್ಪ ಇದೆಲ್ಲ ಕೊಡ್ತಾರೆ, ಅದನ್ನ ನೋಡಿಕೊಂಡು ನಿಮ್ಮ ಜಾಗ ನಿಮಗೆ ಇಲ್ಲಿ ಎಲ್ಲಿ ಸೆಟ್ ಆಗುತ್ತೋ ಅಲ್ಲಿ ಆ, ಮನೆನ ಬುಕ್ ಮಾಡ್ಕೋಬೋದು.
ಸರಿ ಅಣ್ಣ, thanks.
ಒಬ್ರು ಈ ತರ ಹೇಳ್ದಾಗ ಎಷ್ಟು ಖುಷಿ ಆಗುತ್ತೆ ಅಲ್ಲ. ನಿಜವಾಗ್ಲೂ ನಾವು ಮಾಡಿದಕ್ಕೆ ಏನೋ ಸಾರ್ಥಕತೆ ಆಯ್ತು ಅಂತ ಹೇಳ್ಬಿಟ್ಟು ತುಂಬಾನೇ ಖುಷಿ ಆಯ್ತು ನನಗಂತೂನು.
ಅವ್ರು ಹೇಳಿದ್ ನೋಡಿ, ಅವ್ರ ಮಿಸ್ಸಸ್ ಅಂತೂ ತುಂಬಾ ಹೇಳ್ತಾ ಇದ್ರು, ಮೇಡಮ್ ನಾವು ನಿಮ್ ಚಾನಲ್ ನೋಡ್ಕೊಂಡೆ ನಾವು ಬುಕ್ ಮಾಡಿದ್ದು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಬಟ್ ಅವರು ಮೀಡಿಯಾ ಮುಂದೆ ಮಾತಾಡಕ್ ಇಷ್ಟ ಆಗ್ಲಿಲ್ಲ, ನಮ್ಗೆ ಭಯ ಅನ್ನಿಸ್ತು ಅವ್ರಿಗೆ, ಮೇಡಮ್ಗೆ. ಹಾಗಾಗಿ ನಾನು ಮಾತಾಡ್ಸ್ಲಿಕ್ಕೆ ಹೋಗ್ಲಿಲ್ಲ. ನೀವು ಅಷ್ಟೇನೆ ಈ ವಿಡಿಯೋ ನೋಡಿ, ಯಾರಿಗೋ ಒಬ್ರಿಗೆ ಯೂಸ್ ಆಗುತ್ತೆ ಅಂದ್ರೆ ಅವ್ರಿಗೆ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಶೇರ್ ಮಾಡಿ ದಯವಿಟ್ಟು. ಯಾಕೆ ಅಂದ್ರೆ ನಮಗೆ ಯೂಸ್ ಆಗ್ಲಿಲ್ಲ ಅಂದ್ರೆ ಬೇರೆ ಅಟ್ಲೀಸ್ಟ್ ಬೇರೆ ಯಾರಿಗಾದ್ರೂ ಒಬ್ರಿಗೆ ಯೂಸ್ ಆಗುತ್ತೆ ಅಲ್ವಾ. ಹಾಗಾಗಿ ಅದ್ರಲ್ಲಿ ಸಿಗೋ ಸಂತೋಷನೇ ಬೇರೆ ಇರುತ್ತೆ. ನಮ್ಮಿಂದ ಬೇರೆಯವ್ರಿಗೆ ಹೆಲ್ಪ್ ಆದಾಗ ಸಿಗೋ ಸಂತೋಷ ನಿಜವಾಗ್ಲೂನು ಎಷ್ಟೇ ಕೋಟಿ ಕೊಟ್ರು ಸಿಗಲ್ಲ, ಅಷ್ಟು ಖುಷಿ ಆಗುತ್ತೆ. ಆ ಇದನ್ನ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ, ಆ ನಿಮ್ಮಿಂದ ಹಿಂಗಾಯ್ತು ಮೇಡಮ್ ಅಂತ ಹೇಳಿದಾಗ ಎಷ್ಟು ಖುಷಿ ಆಗುತ್ತೆ ಅಂತ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಯಾರಿಗಾದ್ರೂ ಯೂಸ್ ಆಗ್ಲಿ ಶೇರ್ ಮಾಡಿ. ಮತ್ತೆ ಇನ್ನೊಂದೇನಂದ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಒಂದೊಂದು ರೂಪಾಯಿನೂ ತುಂಬಾ ಲೆಕ್ಕ ಬರುತ್ತೆ ನಮ್ಗೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಒಂದು ರೂಪಾಯಿ ದುಡಿಯೋಕ್ಕೂ ಎಷ್ಟು ಕಷ್ಟಪಟ್ಟು ದುಡಿತೀವಿ ಅಂತ ಗೊತ್ತಿರುತ್ತೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ. ಹಾಗಾಗಿ ನಿಮ್ಮ ಹಣಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ. ಹಾಗಾಗಿ ನೀವೇ ಒಂದೆರಡು ದಿನ ಮೂರ್ ದಿನ ಹೋದ್ರೂನು ಪರವಾಗಿಲ್ಲ, ಆರಾಮಾಗಿ ನೀವೇ ಹೋಗಿ ಖುದ್ದಾಗಿ ರಾಜ್ ಕಾವೇರಿ ಭವನ್ಗೆ ಅಪ್ಲೈ ಮಾಡಿ ಅಕ್ನಾಲಜ್ಮೆಂಟ್ ತಗೊಂಡು ಆಮೇಲೆ ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿ. ನೀವು ಕೆಲಸ ನಮ್ಗೆ ಅದು ಇದು ಅಂತ ಹೇಳ್ಬಿಟ್ಟು ಯಾರಿಗೋ ದುಡ್ಡು ಕೊಟ್ಟು ಯಾರಿಗೋ ಮೋಸ ಹೋಗೋದ್ರ ಬದಲು ನೀವು ಎರಡು ದಿನ ರಜಾ ಆದ್ರೂ ಪರವಾಗಿಲ್ಲ, ಆರಾಮಾಗಿ ಓಡಾಡ್ಕೊಂಡು ನೀವೇ ಖುದ್ದಾಗಿ ನಿಂತ್ಕೊಂಡು ಮಾಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ಹೇಳ್ಬಿಟ್ಟು ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಅಕಸ್ಮಾತ್ ಗೊತ್ತಾಗಿಲ್ಲ ಅಂದ್ರೆ ನಾನು ಕಮೆಂಟ್ ಮಾಡಿದ್ರೆ ಕಮೆಂಟ್ ಅಲ್ಲೂ ನಾನು ಹೇಳ್ತೀನಿ. Aadhaar card, voter I D, ಮತ್ತೆ income certificate, caste certificate, B P L card, ಮತ್ತೆ ಲಿವಿಂಗ್ ಸರ್ಟಿಫಿಕೇಟ್, ಅಂದ್ರೆ ಐದು ವರ್ಷ ನಾವು ಬೆಂಗಳೂರಲ್ಲಿ ಇದ್ದೀವಿ ಅಂತ ಹೇಳಿ ಸರ್ಟಿಫಿಕೇಟು ಅಷ್ಟಿದ್ರೇನೆ ಸಾಕು. ನೀವು ಅದ ಆರಾಮಾಗಿ ಹೋಗಿ ಸೈಬರ್ ಸೆಂಟರ್ ಅಲ್ಲಿ ಅಪ್ಲೈ ಮಾಡ್ಬೋದು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಾನು ಇದೇ ತರ ವಿಡಿಯೋನ ಯಾವ ಕಡೆ ಮಾಡ್ಬೇಕು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಆ ಕಡೆ ಹೋಗಿ ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ನಾನು ಯಲಹಂಕದಲ್ಲಿ ಮಾಡೋಣ ಅಂತ ಅನ್ಕೊಂಡಿದೀನಿ, ಯಲಹಂಕ ಸೈಡು. ಸೊ ನಿಮ್ಮ ಏನು ಇದೆ ನಿಮ್ಮ ಇದು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಯಾವ ಕಡೆ ಅನುಕೂಲ ಆಗುತ್ತೆ, ಯಾವ ಕಡೆ ಸಿಕ್ಕಿದ್ರೆ ಒಳ್ಳೇದಿರುತ್ತೆ ಅಂತ ಹೇಳ್ಬಿಟ್ಟು, ನೀವು ಯಾವ ಕಡೆ ಇದ್ದೀರಾ, ಯಾವ ಏರಿಯಾದಲ್ಲಿ ಇದ್ದೀರಾ ಅಂತ ಮೆನ್ಷನ್ ಮಾಡಿ ನನಗೆ ಕಮೆಂಟ್ ಅಲ್ಲಿ ಹಾಕಿದ್ರೆ ನನಗೂ ಯೂಸ್ ಆಗುತ್ತೆ. ಎಷ್ಟು ಜನ ನೋಡ್ತೀರಾ, ಏನ್ ಮಾ ಯಾವ ಕಡೆ ಮಾಡಿದ್ರೆ ಅನುಕೂಲ ಆಗುತ್ತೆ ನಿಮ್ಗೆ ಅಂತ ಹೇಳ್ಬಿಟ್ಟು ನಮಗೂ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರಿಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ನಿಮ್ಮ ಏರಿಯಾನ ಕಮೆಂಟ್ ಮಾಡಿ ನನಗೆ. ನಾನು ಆ ಏರಿಯಾದಲ್ಲಿರೋ R G S C L ಲೇಔಟ್ನ ಹುಡುಕಿ ಅಲ್ಲಿ ನಾನು ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇಲ್ಲಿ ಯಾವುದೇ ತರ ಮನೆ ಖಾಲಿ ಇಲ್ಲ, ಫಿಲ್ ಆಗಿದೆ. ಅದಕ್ಕೋಸ್ಕರ ಯಾರೋ ಒಬ್ರು ನನಗೆ ಕಮೆಂಟ್ ಹಾಕಿದ್ರು ಫೇಕ್ ಇದು, ಹಾಗೆ ಹೀಗೆ ನಂಬೇಡಿ ಅಂತ. ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ ನಾನು ವಿತ್ ಪ್ರೂಫು, ಲೈವ್ ವಿಡಿಯೋ. ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಮತ್ತೆ ನಿಮ್ಗೆ ಯಾವ ಯಾವ ಕಡೆ ಬೇಕು, ಯಾವ ಕಡೆ ಹೇಳಿದ್ರೆ ನಾನು ಆ ಕಡೆ ಕಮ್ ಮಾಡ್ತೀನಿ. Thank you, thank you for watching.